ಗೆಳೆಯರೆ, liquid petroleum gas LPG gas cylinder ಯಾರಿಗೆ ಗೊತ್ತಿರಲ್ಲ ನೀವೇ ಹೇಳಿ. ಭಾರತ ದೇಶದಲ್ಲಿರುವ 140 ಕೋಟಿ ಜನಸಂಖ್ಯೆ ಎಲ್ಲರಿಗೂ ಗೊತ್ತಿರುವ ಒಂದು ವಸ್ತು ಯಾವುದಪ್ಪ ಅಂತಂದ್ರೆ ಅದು LPG. ಅತ್ಯಂತ ಬಡತನದಲ್ಲಿ ಜೀವನ ಮಾಡ್ತಾ ಇರುವವರು ಕೂಡ LPG gas cylinder ಅನ್ನು ಬಳಸ್ತಾರೆ. ಬಿಲಿಯನರ್ಸ್ ಕೂಡ LPG gas cylinder ಅನ್ನು ಬಳಸ್ತಾರೆ. ಕೇವಲ ಭಾರತ ದೇಶವಲ್ಲ, ಇಡೀ ಪ್ರಪಂಚವೇ LPG gas cylinder ಕೈವಶದಲ್ಲಿ ಇದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಗೆಳೆಯರೆ, ಈ ಕೆಂಪು ಕಲರ್ ಗ್ಯಾಸ್ ಸಿಲಿಂಡರ್ ಬಗ್ಗೆ ನಿಮಗೆ ಗೊತ್ತಿದೆ, ಆದ್ರೆ ಈ ಕೆಂಪು ಕಲರ್ ಸಿಲಿಂಡರ್ ಒಳಗಡೆ ಇರುವ ಗ್ಯಾಸ್ ಬಗ್ಗೆ ನಿಮಗೆ ಗೊತ್ತಾ? ಈ ಸಿಲಿಂಡರ್ ಒಳಗಡೆ ಇರೋದು ಆಕ್ಚುಯಲ್ ಆಗಿ ಏನು? ಈ ಗ್ಯಾಸ್ ಎಲ್ಲಿಂದ ಬರುತ್ತೆ? ಇದನ್ನು ಕಾರ್ಖಾನೆಯಲ್ಲಿ ಹೇಗೆ ಉತ್ಪತ್ತಿ ಮಾಡ್ತಾರೆ? ಯಾಕೆ LPG gas cylinder ಇಷ್ಟೊಂದು ದುಬಾರಿ? ಸಿಲಿಂಡರ್ ಒಳಗೆ ತುಂಬಿಸುವ ಈ ಗ್ಯಾಸ್ ಎಲ್ಲಿಂದ ಬರುತ್ತೆ ಅಂತ ಗೊತ್ತಾದ್ರೆ ಖಂಡಿತ ಶಾಕ್ ಆಗಿ ಬಿಡ್ತೀರಾ. ಯಾಕಪ್ಪ ಅಂತಂದ್ರೆ ಸಿಲಿಂಡರ್ ಒಳಗೆ ತುಂಬಿಸುವ ಗ್ಯಾಸ್ ಎಲ್ಲಿಂದ ಬರುತ್ತೆ ಅಂತ 99% ಜನಗಳಿಗೆ ಗೊತ್ತೇ ಇಲ್ಲ. ಅದು ಇವತ್ತು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಎಸ್, ಹೌದು ಗೆಳೆಯರೆ, ಸೀಟ್ ಬೆಲ್ಟ್ನ ಲಾಕ್ ಮಾಡ್ಕೊಳ್ಳಿ, ನನ್ನ ಜೊತೆ ಫ್ಯಾಕ್ಟರಿ ಪ್ರಯಾಣ ಶುರು ಮಾಡಿಬಿಡಿ. ನಿಮಗೆಲ್ಲರಿಗೂ ಗ್ಯಾಸ್ ಫ್ಯಾಕ್ಟರಿ ಯಾತ್ರೆಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, LPG gas ತಯಾರಿಕೆಯ ಮೊದಲ ಹಂತ ಯಾವ್ದಪ್ಪ ಅಂತಂದ್ರೆ ಕಚ್ಚಾ ತೈಲ ಸಂಗ್ರಹಣೆ, ಅಂದರೆ ಕ್ರೂಡ್ ಆಯಿಲ್ ಕಲೆಕ್ಷನ್. ಗೆಳೆಯರೆ, ಕಚ್ಚಾ ತೈಲ ಇದಿಲ್ಲ ಅಂತಂದ್ರೆ ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, LPG gas ಕೂಡ ಇಲ್ಲ. ಈ ಕಚ್ಚಾ ತೈಲ ಮಾನವ ನಿರ್ಮಿತ ತೈಲ ಅಲ್ಲ, ಪ್ರಕೃತಿಯಲ್ಲಿ ಸಿಗುವ ಒಂದು ನ್ಯಾಚುರಲ್ ತೈಲ. ಈ ಕಚ್ಚಾ ತೈಲಗೂ LPG ಗ್ಯಾಸಿಗೂ ಏನಪ್ಪ ಸಂಬಂಧ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. 101% ಸಂಬಂಧ ಇದೆ. ಕ್ರೂಡ್ ಆಯಿಲ್ ಅಂದ್ರೆ ಕಪ್ಪು ಬಣ್ಣದ ದಪ್ಪವಾದ ದ್ರವ. ಭೂಮಿ ಒಳಗಡೆ ಈ ಕ್ರೂಡ್ ಆಯಿಲ್ ಇರುತ್ತೆ. ಭೂಮಿ ಒಳಗಡೆ ಹೇಗೆ ಕ್ರೂಡ್ ಆಯಿಲ್ ಇರುತ್ತೆ? ಇದಕ್ಕೆ ಪ್ರಮುಖ ಕಾರಣ ಇರಬೇಕು ಅಲ್ವಾ ಗೆಳೆಯರೆ? ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿ ಮೇಲೆ ಇದ್ದದ್ದು ಒಂದು ಕಾಡು, ಕಾಡು ಪ್ರಾಣಿಗಳು ಮತ್ತು ಸಮುದ್ರ, ಸಮುದ್ರದ ಪ್ರಾಣಿಗಳು. ಇನ್ನು ಮಾನವರು ಕೂಡ ಭೂಮಿ ಮೇಲೆ ಹೆಜ್ಜೆ ಇಟ್ಟಿರಲಿಲ್ಲ ಆಗಿನ ಸಮಯ. ಸಮುದ್ರದಲ್ಲಿ ಜೀವಿಸುತ್ತಿದ್ದ ಮೀನುಗಳು, ಕಾಡಿನಲ್ಲಿ ಬದುಕುತ್ತಿದ್ದ ಕಾಡು ಪ್ರಾಣಿಗಳು ಮತ್ತು ಸಾಕಷ್ಟು ಸಸ್ಯಗಳು, ಮರಗಳು ಇವೆಲ್ಲವೂ ಸತ್ತು ಹೋಗಿ ಮಣ್ಣಿನ ಒಳಗಡೆ ಹೂತು ಹೋಗಿತ್ತು. ಸಮುದ್ರದ ಒಳಗಡೆ ಸತ್ತು ಹೋಗುವ ಮೀನುಗಳು ಸಾವಿರಾರು ವರ್ಷಗಳ ತನಕ ಅಲ್ಲೇ ಇರುತ್ತೆ. ಕೊಳಿತಾ ಕೊಳಿತಾ ಎಣ್ಣೆ ಆಗಿ ಬದಲಾಗುತ್ತೆ. ಇನ್ನು ಕಾಡು ಪ್ರಾಣಿಗಳದ್ದು ಕೂಡ ಇದೇ ಫಾರ್ಮುಲಾ. ಮಣ್ಣಿನ ಒಳಗಡೆ ಹೂತು ಹೋದ ಮೇಲೆ ನಿಧಾನವಾಗಿ ಕೊಳಿತಾ ಕೊಳಿತಾ ಎಣ್ಣೆ ಆಗಿ ಬದಲಾಗುತ್ತೆ. ಗೆಳೆಯರೆ, ಈ ಎಣ್ಣೆ ಬೇರೆ ಯಾವುದೂ ಅಲ್ಲ, ಇದೇ ಕ್ರೂಡ್ ಆಯಿಲ್ ಅಂದರೆ ಕಚ್ಚಾ ತೈಲ. ಪ್ರಾಣಿ ಮೀನುಗಳು ಕೊಳೆಯುವಾಗ ಸಾಕಷ್ಟು ವಿವಿಧ ರೀತಿಯ ಕೆಮಿಕಲ್ ರಿಯಾಕ್ಷನ್ಗಳು ಆಗುತ್ತೆ. ಈ ಕೆಮಿಕಲ್ ರಿಯಾಕ್ಷನ್ಗಳು ಆದಾಗ ಹೊರಬರೋದು ಕ್ರೂಡ್ ಆಯಿಲ್. ಈ ಕ್ರೂಡ್ ಆಯಿಲ್ ಭೂಮಿಯ ಆಳದಲ್ಲಿ ಇರುತ್ತೆ. ಈ ಕ್ರೂಡ್ ಆಯಿಲ್ ಭೂಮಿಯ ಕೆಳಭಾಗದಲ್ಲಿ ಸುಮ್ಮನೆ ಹರಿಯುತ್ತಾ ಇರೋದಿಲ್ಲ, ಬಂಡೆಗಳ ಒಳಗಡೆ ಕುತ್ಕೊಂಡಿರುತ್ತೆ. ಭೂಮಿಯ ಕೆಳಭಾಗದಲ್ಲಿ ಅಂದರೆ ಸುಮಾರು 2ರಿಂದ 3 ಕಿಲೋಮೀಟರ್ ಆಳವಾಗಿ ಹೋಗಿ ಬಂಡೆಗಳನ್ನು ಹೊಡೆದು ಅಲ್ಲಿಂದ ಕ್ರೂಡ್ ಆಯಿಲ್ ಅನ್ನು ಎಳೆಯುತ್ತಾರೆ. ಸಮುದ್ರದ ಕೆಳಭಾಗದಲ್ಲಿ ದೊಡ್ಡ ಪ್ರಮಾಣದ ಕ್ರೂಡ್ ಆಯಿಲ್ಗಳು ಸಿಗುತ್ತೆ.
ಸಮುದ್ರದಲ್ಲಿ ದೊಡ್ಡ ದೊಡ್ಡ ಮಷೀನ್ಸ್ಗಳನ್ನು ಇನ್ಸ್ಟಾಲ್ ಮಾಡಿ ಕ್ರೂಡ್ ಆಯಿಲ್ನ ಹೊರತೆಗಿತಾರೆ. ಗೆಳೆಯರೆ, ಈ ರೀತಿಯ ಒಂದು ದೃಶ್ಯನ ನೀವು ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿರ್ತೀರ. ಸಮುದ್ರದ ಮಧ್ಯಭಾಗದಲ್ಲಿ ಇರುವ ಮಷಿನ್ಗಳು ಇದೇನಪ್ಪ ಅಂತ ಸಾಕಷ್ಟು ಜನಗಳಿಗೆ ಗೊತ್ತೇ ಇಲ್ಲ. ಈ ದೊಡ್ಡ ದೊಡ್ಡ ಮಷಿನ್ಗಳು ಬೇರೆ ಯಾವುದೂ ಅಲ್ಲ, ಸಮುದ್ರದ ಆಳದಲ್ಲಿ ಕುತ್ಕೊಂಡಿರುವ ಕ್ರೂಡ್ ಆಯಿಲ್ ಅನ್ನು ಹೊರ ತೆಗೆಯುವ ಯಂತ್ರಗಳು. ಕಂಪನಿಯವರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಕ್ರೂಡ್ ಆಯಿಲ್ ಅನ್ನು ಹೊರತರ್ತಾರೆ. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ, ಆದ್ರೆ ಲಕ್ಷಾಂತರ ಕೋಟಿ ರೂಪಾಯಿ ಲಾಭ ಮಾಡ್ಕೊಂತಾರೆ. ಈ ಕ್ರೂಡ್ ಆಯಿಲ್ ಯಾವ ದೇಶದಲ್ಲಿ ಹೆಚ್ಚಾಗಿ ಇರುತ್ತೋ ಆ ದೇಶವನ್ನು ಕಿಂಗ್ ಅಂತ ಪರಿಗಣಿಸಲಾಗುತ್ತೆ. ಈ ಕ್ರೂಡ್ ಆಯಿಲ್ ಭಾರತ ದೇಶದಲ್ಲಿ ಎಲ್ಲಿ ಸಿಗುತ್ತೆ ಗೊತ್ತಾ? ರಾಜಸ್ಥಾನ್, ಗುಜರಾತ್, ಅಸ್ಸಾಂ ಸಮುದ್ರದಲ್ಲಿ ಮತ್ತು ಮುಂಬೈ ಸಮುದ್ರದಲ್ಲಿ ಮತ್ತು ಕೃಷ್ಣಾ ಗೋದಾವರಿ ಜಲಾನಯನ ಪ್ರದೇಶ, ಬೇ ಆಫ್ ಬೆಂಗಾಲ್. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ಅದನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಲೇಬೇಡಿ. ಹೊರಗಡೆ ಬಂದ ಕ್ರೂಡ್ ಆಯಿಲ್ ಅನ್ನು ನೇರವಾಗಿ ಯಾವುದಕ್ಕೂ ಕೂಡ ಉಪಯೋಗಿಸೋದಕ್ಕೆ ಬರೋದಿಲ್ಲ. ಈ ಕ್ರೂಡ್ ಆಯಿಲ್ಗಳು ನೇರವಾಗಿ ಕಾರ್ಖಾನೆ ಒಳಗಡೆ ಬರುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ refinery distillation towers. Refinery distillation towers ಒಳಗಡೆ ಕ್ರೂಡ್ ಆಯಿಲ್ ಅನ್ನು ಹಾಕಿ ಚೆನ್ನಾಗಿ ಹೀಟ್ ಮಾಡ್ತಾರೆ. ಈ ಕ್ರೂಡ್ ಆಯಿಲ್ ಅನ್ನು ಡಿಫರೆಂಟ್ ಟೆಂಪರೇಚರ್ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೀಟ್ ಮಾಡಿದಾಗ ಕ್ರೂಡ್ ಆಯಿಲ್ ಒಡೆಯುತ್ತಾ ಬರುತ್ತೆ. ಕ್ರೂಡ್ ಆಯಿಲ್ ಒಡೆದಾಗ ಪೆಟ್ರೋಲ್, ಡೀಸೆಲ್, ಕೆರೋಸಿನ್, ಲುಬ್ರಿಕೆಂಟ್ಸ್ ಮತ್ತು LPG gas ಹೊರಗಡೆ ಬರುತ್ತೆ. ಈ LPG gas ಮೊದಲು ಆವಿ ರೂಪದಲ್ಲಿ ಇರುತ್ತೆ. ಗೆಳೆಯರೆ, ನೀರನ್ನು ಕಾಸಿದ್ರೆ ಆವಿ ಯಾವ ರೀತಿ ಹೊರಗಡೆ ಬರುತ್ತಲ್ವಾ, ಅದೇ ರೀತಿ ಕ್ರೂಡ್ ಆಯಿಲ್ ಅನ್ನು ಕಾಸಿದ್ರೆ ಈ LPG ಹೊರಗಡೆ ಬರುತ್ತೆ. ಹೊರಗಡೆ ಬಂದ LPG gas ಅನ್ನು ಸ್ಪಿರಕಲ್ ಸ್ಟೋರೇಜ್ thanks ಅಲ್ಲಿ ತುಂಬಿಸ್ತಾರೆ. ಈ ಸ್ಪಿರಾಕಲ್ ಸ್ಟೋರೇಜ್ thanks ನೋಡೋದಕ್ಕೆ ತುಂಬಾ ದೊಡ್ಡ ಗಾತ್ರದಲ್ಲಿ ಇರುತ್ತೆ ಮತ್ತು ಬಿಳಿ ಬಣ್ಣ. ಗೆಳೆಯರೆ, ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಈ ಸ್ಪಿರಾಕಲ್ ಸ್ಟೋರೇಜ್ ಟ್ಯಾಂಕ್ಸ್ಗಳು ಕೇವಲ ಬಿಳಿ ಬಣ್ಣದಲ್ಲಿ ಮಾತ್ರ ಕಂಡು ಬರುತ್ತೆ, ಬೇರೆ ಯಾವ ಬಣ್ಣ ಕೂಡ ಕಂಡು ಬರಲ್ಲ. ಈ ಬಿಳಿ ಬಣ್ಣದ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಇದೆ. ಈ ಸ್ಪಿರಾಕಲ್ ಸ್ಟೋರೇಜ್ thanks ಒಳಗಡೆ ಇರೋದು ಡೇಂಜರಸ್ LPG gas. ಇದು ಟ್ಯಾಂಕ್ ಒಳಗೆ ತುಂಬಾ ಸೇಫ್ ಆಗಿ ಇಡಬೇಕು. ಇದು ಜಾಸ್ತಿ ಪ್ರಮಾಣದಲ್ಲಿ ಬಿಸಿ ಆಗಬಾರದು. ಈ ಬಿಳಿ ಬಣ್ಣ ಸೂರ್ಯನ ಬೆಳಕನ್ನು ತುಂಬಾ ಎಳೆದುಕೊಳ್ಳೋದಿಲ್ಲ, ಕೇವಲ 10% ಎಳ್ಕೊಂಡು 90% ಹೊರಗಡೆ ದಬ್ಬುತ್ತೆ. ಒಳಗಡೆ ಇರುವ ಗ್ಯಾಸ್ಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಇದೇ ಕಾರಣಕ್ಕೆ ಕೇವಲ ಬಿಳಿ ಬಣ್ಣದಲ್ಲಿ ಟ್ಯಾಂಕ್ಸ್ಗಳು ಇರುತ್ತೆ. ಆವಿ ರೂಪದಲ್ಲಿ ಇದ್ದ LPG gas ಅನ್ನು ಸ್ಪಿರಕಲ್ ಸ್ಟೋರೇಜ್ ಟ್ಯಾಂಕ್ ಅಲ್ಲಿ ಯಾವಾಗ ತುಂಬಿಸ್ತಾರೋ ಸ್ವಲ್ಪ ಸಮಯದ ನಂತರ ಆವಿ ಇದ್ದದ್ದು ನೀರಾಗಿ ಬದಲಾಗುತ್ತೆ. ಈ ನೀರಾಗಿ ಬದಲಾಗಿರುವ ಗ್ಯಾಸ್ ಯಾವಾಗ ಆಕ್ಸಿಜನ್ ಜೊತೆ ಸೇರುತ್ತೋ ತಕ್ಷಣ ಆವಿಯಾಗಿ ಬದಲಾಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ Bottling plant. Spherical storage tanks ಅಲ್ಲಿ ತುಂಬಿರುವ ಗ್ಯಾಸ್ ಅನ್ನು ಪೈಪ್ ಲೈನ್ಸ್ ಅಥವಾ ಟ್ಯಾಂಕರ್ ಲಾರಿಗಳಲ್ಲಿ ಗ್ಯಾಸ್ ಅನ್ನು ತುಂಬಿಟ್ಟು ಬಾಟಲಿಂಗ್ ಪ್ಲಾಂಟ್ ಕೊಠಡಿಗೆ ಕಳಿಸ್ತಾರೆ. ಈ ಬಾಟಲಿಂಗ್ ಪ್ಲಾಂಟ್ ಕೊಠಡಿಯಲ್ಲಿ ದೊಡ್ಡ ದೊಡ್ಡದಾದ ಒಂದು ಬುಲೆಟ್ ಟ್ಯಾಂಕ್ಸ್ಗಳು ಇರುತ್ತೆ. ಅದ್ರ ಒಳಗಡೆ LPG gas ಅನ್ನು ತುಂಬಿಸ್ತಾರೆ. ಸ್ಟೀಲ್ ಬುಲೆಟ್ ಟ್ಯಾಂಕ್ಗಳು ಸಿಲಿಂಡರ್ ಒಳಗೆ ತುಂಬಿಸುವ ಒಂದು ಫಿಲ್ಲಿಂಗ್ ಮಷಿನ್ಗೆ ನೇರವಾಗಿ ಕನೆಕ್ಟ್ ಆಗಿರುತ್ತೆ. ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಕೆಲಸಗಾರರು ಹಂತ ಹಂತವಾಗಿ ನಿಧಾನವಾಗಿ ಟ್ಯಾಂಕ್ ಒಳಗೆ ಸ್ಟೋರ್ ಆಗಿರುವ LPG gas ಅನ್ನು ಫಿಲ್ಲಿಂಗ್ ಮಷಿನ್ ಒಳಗಡೆ ಬಿಡ್ತಾರೆ. ಗ್ಯಾಸ್ ಫಿಲ್ಲಿಂಗ್ ಮಷಿನ್ ಕೆಳಭಾಗದಲ್ಲಿ ಒಂದು ಕನ್ವೇ ಬೆಲ್ಟ್ ಇರುತ್ತೆ. ಈ ಬೆಲ್ಟ್ ಮೇಲೆ ಸಿಲಿಂಡರ್ಗಳು ಬರ್ತಾ ಇರುತ್ತೆ. ಹಳೇದಾಗಿರುವ ಸಿಲಿಂಡರ್, ಡೆಂಟ್ ಆಗಿರುವ ಸಿಲಿಂಡರ್, ರಸ್ಟ್ ಹಿಡಿದಿರುವ ಸಿಲಿಂಡರ್ ಅನ್ನು ರಿಜೆಕ್ಟ್ ಮಾಡ್ತಾರೆ. ಚೆನ್ನಾಗಿರುವ ಸಿಲಿಂಡರ್ ಮಷಿನ್ ಹತ್ರ ಹೋಗುತ್ತೆ. ಫಿಲ್ಲಿಂಗ್ ಮಷೀನಿನ ಯಂತ್ರ ಸಿಲಿಂಡರ್ ಬಾಯಿಗೆ ಅಟ್ಯಾಚ್ ಆಗುತ್ತೆ. ತಕ್ಷಣ ಗ್ಯಾಸ್ ಬಿಟ್ಟು ಸಿಲಿಂಡರ್ ಅನ್ನು ತುಂಬಿಸುತ್ತೆ. ಒಂದು ಸಲ ಗ್ಯಾಸ್ ಸಿಲಿಂಡರ್ ತುಂಬಿದ ಮೇಲೆ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಮತ್ತೊಂದು ಗ್ಯಾಸ್ ಸಿಲಿಂಡರ್ಗೆ ತುಂಬಿಸುತ್ತೆ. ಮಷಿನ್ ಒಳಗಡೆ ಸೆನ್ಸಾರ್ಗಳು ಹಾಕಿರ್ತಾರೆ. ಸಿಲಿಂಡರ್ಗೆ ಎಷ್ಟು ತುಂಬಿಸಬೇಕು, ಎಷ್ಟು ತುಂಬಿಸಬಾರದು ಅಂತ ಎಲ್ಲವೂ ಡಿಟೆಕ್ಟ್ ಮಾಡಿ ಆಟೋಮೆಟಿಕ್ ಆಗಿ ಕೆಲಸ ಮಾಡುತ್ತೆ. ಒಂದು ಸಲ ಗ್ಯಾಸ್ ಸಿಲಿಂಡರ್ ತುಂಬಿದ ಮೇಲೆ ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಲೀಕೇಜ್ ಟೆಸ್ಟ್. ಸಿಲಿಂಡರ್ ಮೇಲೆ ಸೋಪ್ ಸೊಲ್ಯೂಷನ್ ಲಿಕ್ವಿಡ್ ವಾಟರ್ ಅನ್ನು ಹಾಕ್ತಾರೆ. ಸೋಪ್ ಸೊಲ್ಯೂಷನ್ ಲಿಕ್ವಿಡ್ ಹಾಕಿದ ತಕ್ಷಣ ಗುಳ್ಳೆ ಗುಳ್ಳೆ ಬಂತು ಅಂದ್ರೆ ಸಿಲಿಂಡರ್ ಸ್ವಲ್ಪ ಲೀಕ್ ಆಗ್ತಾ ಇದೆ ಮತ್ತು ಡ್ಯಾಮೇಜ್ ಆಗಿದೆ ಅಂತ ಅರ್ಥ. ಗುಳ್ಳೆ ಗುಳ್ಳೆ ಬಂದಿಲ್ಲ ಅಂತಂದ್ರೆ ಸಿಲಿಂಡರ್ ಸೇಫ್ ಆಗಿದೆ, ಡ್ಯಾಮೇಜ್ ಆಗಿಲ್ಲ, ಮುಂದಿನ ಹಂತಕ್ಕೆ ಕಳಿಸ್ತಾರೆ. ಸಿಲಿಂಡರ್ಗಳ ಮೇಲೆ ಪ್ಲಾಸ್ಟಿಕ್ ಕ್ಯಾಪ್ ಹಾಕ್ತಾರೆ, ಕಂಪನಿ ಸೀಲ್ ಹಾಕ್ತಾರೆ. ಇದರಿಂದ ಟೆಂಪರಿಂಗ್ ಆಗೋದಿಲ್ಲ. ನಂತರ ಕಾರ್ಖಾನೆಯಲ್ಲಿ ತಯಾರಾಗಿರುವ ಈ ಸಿಲಿಂಡರ್ಗಳು ಏಜೆನ್ಸಿಗೆ ಹೋಗುತ್ತೆ. ಏಜೆನ್ಸಿಯವರು ಮನೆ ಮನೆಗೆ ಹೋಗಿ ಡೆಲಿವರ್ ಮಾಡ್ತಾರೆ. ಗೆಳೆಯರೆ, LPG ಗ್ಯಾಸಿಗೆ ಇಷ್ಟೆಲ್ಲ ಮಾಡಬೇಕು. ಗೆಳೆಯರೆ, ಭಾರತ ದೇಶದಲ್ಲಿ LPG gas ಅನ್ನು ತಯಾರು ಮಾಡುವ ಕಾರ್ಖಾನೆಗಳು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇದೆ. ಯಾಕಪ್ಪ ಅಂತಂದ್ರೆ ಇದಕ್ಕೆ ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ಗಳು ಬೇಕು. ಅಷ್ಟೇ ಅಲ್ಲದೆ ಹೈಯೆಸ್ಟ್ ರಿಸ್ಕ್ ಕೂಡ ಇದರಲ್ಲಿ ಇದೆ. ನಮ್ಮ ಭಾರತ ದೇಶದಲ್ಲಿ ಮ್ಯಾಕ್ಸಿಮಮ್ ಒಂದು 10ರಿಂದ 12 ಕಂಪ್ನಿಗಳು LPG gas ಅನ್ನು ಪ್ರೊಡ್ಯೂಸ್ ಮಾಡುತ್ತೆ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಕ್ರೂಡ್ ಆಯಿಲ್ ಅನ್ನು ಪ್ರೊಡ್ಯೂಸ್ ಮಾಡುವ ದೇಶ ಬೇರೆ ಯಾವುದೂ ಅಲ್ಲ, ಅದೇ ಯುನೈಟೆಡ್ ಸ್ಟೇಟ್ಸ್. ಪ್ರತಿ ವರ್ಷ ಯುನೈಟೆಡ್ ಸ್ಟೇಟ್ಸ್ ಕೇವಲ ಕ್ರೂಡ್ ಆಯಿಲ್ ಅನ್ನು ಮಾರಿ 6 ಲಕ್ಷ ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ. ಗೆಳೆಯರೆ, ಇದೇ ಕಾರಣದಿಂದ ಹೇಳೋದು ಅಮೆರಿಕ ದೊಡ್ಡಣ್ಣ ಅಂತ. ಕ್ರೂಡ್ ಆಯಿಲ್ ಯಾವ ದೇಶದಲ್ಲಿ ಹೆಚ್ಚಿರುತ್ತೋ ಆ ದೇಶದ ಮುಂದೆ ಎಲ್ಲಾ ದೇಶಗಳು ಮಂಡಿ ಊರಲೇಬೇಕು. ಒಂದು ಸಲ ಆ ದೇಶ ನಾವು ಕ್ರೂಡ್ ಆಯಿಲ್ ಅನ್ನು ಮಾರೋದಿಲ್ಲ ಅಂತ ಹೇಳ್ಬಿಟ್ರೆ ಇಡೀ ಪ್ರಪಂಚನೇ ಬಿದ್ದು ಬಿಡುತ್ತೆ. ಗೆಳೆಯರೆ, ನೀವು ಮನೆಗಳಲ್ಲಿ ಗ್ಯಾಸ್ ಸಿಲಿಂಡರ್ ಬಳಸ್ತೀರಾ ಅಥವಾ ಎಲೆಕ್ಟ್ರಿಕ್ ಸ್ಟವ್ ಅನ್ನು ಬಳಸ್ತೀರಾ? ಮತ್ತು ತಿಂಗಳಿಗೆ ಒಂದು ಸಿಲಿಂಡರ್ ಅಥವಾ ಎರಡು ಸಿಲಿಂಡರ್ ಅನ್ನು ನೀವು ಖರೀದಿ ಮಾಡ್ತೀರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೀನಿ. ಕಮೆಂಟ್ ಬಂದ ಕೂಡಲೇ ರಿಪ್ಲೈ ಕೂಡ ಮಾಡ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು official Facebook page Sudheendra explorer ಇದೆ. ನೀವಿನ್ನೂ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಲೇಬೇಡಿ ಗೆಳೆಯರೆ.
ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಖಂಡಿತ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.